ಹುಡುಗ ಹುಡುಗಿ ಮಾತಾಡಿಸ್ತೀನಿ ನಿಲ್ಸ್ಬಿಟ್ರೆ ಹೆಂಗ್ ನೀವು?
ಹಾಂ, ಅವ್ರು ಏನೇ ಕೇಳಬೇಕು, ಫಸ್ಟ್ ಟೈಮ್ ಮದುವೆ ಆಗ್ತಾರೆ, ಸಿನಿಮಾ ಅಂದರೆ ಏನೋ ಮಾತಾಡ್ಬಿಡ್ಬೋದು.
ಫಸ್ಟ್ ಟೈಮ್ ಮದುವೆ ಆಗಿದ್ದೀರಾ?
ಹಾಂ, ಸಿನಿಮಾ ಅಂದರೆ ಒಂದು ಎರಡು ಮೂರು ಸಿನಿಮಾ ಎಲ್ಲ ಸೇರಿ ಏನೋ ಒಂದು ಮಾತಾಡ್ಕೊಂಬಿಡ್ಬೋದು.
ಮೇಡಮ್ ಫಸ್ಟ್
ಇವತ್ತು ನನ್ನ ಜೀವನದ ಮೊದಲನೇ ಮೆಟ್ಲು ಎಂಗೇಜ್ಮೆಂಟು. ರಂಜಿತಾ ಅನ್ನೋ ಹುಡುಗಿನ ಎಂಗೇಜ್ಮೆಂಟ್ ಆಗ್ತಿದ್ದೀನಿ. ಇನ್ನು ಸರ್, ನಾನೊಂದು ಅಪ್ಪುಗೆ ಅಂತ ಒಂದು ಸಿನಿಮಾ ಮಾಡಿದ್ದೆ. ಅದಾದ ನಂತರ ಈಗ ಐರಾ ಅನ್ನೋದು ಆಲ್ಮೋಸ್ಟ್ ಎಲ್ಲರಿಗೂ, ಮೀಡಿಯಾದವ್ರಿಗೂ ಗೊತ್ತು, ಇಂಡಸ್ಟ್ರಿಯಲ್ಲೂ ಚೆನ್ನಾಗಿ ಗೊತ್ತಿದೆ. ಐರಾ ಅನ್ನೋ ಸಿನಿಮಾಗೆ ಮೇನ್ ನಾಯಕ ನಟನಾಗಿ ಮಾಡಿದ್ದೀನಿ. ಸಿನಿಮಾ ಈಗ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ಕಂಪ್ಲೀಟ್ ಆಗಿ ಈಗ ಜಸ್ಟು ಕೋ ಪ್ರೊಡಕ್ಷನ್ ನಡೀತಿದೆ. ನವಂಬರ್ ತಿಂಗಳಲ್ಲಿ ಆಡಿಯೋ ಮತ್ತು ಟ್ರೈಲರಿಗೆ ಬರ್ತಾಯಿದೆ. ಮದುವೆ ಮ ಡಿಸೆಂಬರಲ್ಲಿ ಇಟ್ಕೊಂಡಿದ್ದೀರಿ. ಮದುವೆ ಮುಗ್ದಾದ ನಂತರ ಸಿನಿಮಾ ರಿಲೀಸ್ಗೆ ಪ್ಲ್ಯಾನ್ ಮಾಡಿದ್ದೀನಿ ಸರ್. ಸರ್, ಇವ್ರ ಬ್ಯಾಕ್ಗ್ರೌಂಡು ಅಂದರೆ ಇವ್ರ ತಾಯಿಯವರು ತುಂಬ ಪರಿಚಯ ನನಗೆ. ಬನಶಂಕರಿ ದೇವಸ್ಥಾನಕ್ಕೆ ನಾನು ತುಂಬ ಹೋಗ್ತೀನಿ. ಅಲ್ಲಿ ಪರಿಚಯ ಆದರು. ಪರಿಚಯ ಆದ ನಂತರ ಹುಡುಗಿ ನೋಡಿದ್ದೆ. ನೋಡಿದಾದ್ಮೇಲೆ ನಾಲ್ಕು ವರ್ಷದ ಮುಂಚೆನೇ ಪ್ರಪೋಸ್ ಮಾಡಿದ್ದೆ. ನಾಲ್ಕು ವರ್ಷದ ಮುಂಚೆನೇ ಅವ್ರ ತಾಯಿನ ಕೇಳಿದೆ, ಈಗ ನಿಮ್ಮ ಮಗಳನ್ನ ಮದುವೆ ಆಗ್ತೀನಿ ಅಂತ. ನಾಲ್ಕು ವರ್ಷದಿಂದನೂ ಇವರು ಇವತ್ತು ನಾಳೆ ಹಾಗೆ ಅಂದ್ಕೊಂಡು ಇವತ್ತು ಎಂಗೇಜ್ಮೆಂಟ್ವರೆಗೂ ಬಂದ್ಬಿಟ್ಟಿದ್ದೀರಿ.
Love marriage.
Sir, love cum arrange sir.
Love cum arrange
Starting love ಇತ್ತು.
ಲವ್ ಆದ್ಮೇಲೆ
ಆಮೇಲೆ ಮನೆಯವರೆಲ್ಲ, ನಮ್ಮ ಮನೆಯವ್ರನ್ನೆಲ್ಲ ಒಪ್ಪಿಸಿ, ಅವ್ರ ಮನೆಯಲ್ಲೂ ಒಪ್ಪಿಸಿ, ಈಗ ಸರ್ ಅವರು
ನಾನು ಯಾವ ಮೂವಿ ಮಾಡಿಲ್ಲ.
ಪ್ಲಾನ್ ಇದೆಯಾ ಸರ್ ನೆಕ್ಸ್ಟ್?
ನೆಕ್ಸ್ಟು ಪ್ಲ್ಯಾನ್ಸು ಆ ಥರ ಏನಿಲ್ಲ ಸರ್. ದೇವರು ಸಾಕಷ್ಟು ಕೆಪಾಸಿಟಿ ಕೊಟ್ಟವ್ರೆ. ಕಷ್ಟನೋ ಸುಖನೋ ಮನೇಲಿ ಇರ್ತೀನಿ ಸರ್.
ಡೇಟ್ ಸರ್, ಮದುವೆ ಡೇಟ್?
ಮದುವೆ ಡೇಟು ಡಿಸೆಂಬರ್ ಅಂತ ಪ್ಲ್ಯಾನ್ ಮಾಡಿದ್ದೀನಿ ಸರ್. ಡಿಸೆಂಬರಲ್ಲಿ ಡೇಟ್ ಇನ್ನೂ ಫಿಕ್ಸ್ ಮಾಡಿಲ್ಲ. ಡಿಸೆಂಬರ್ ಪ್ಲ್ಯಾನ್ ಮಾಡಿದ್ದೀನಿ, ಡಿಸೆಂಬರಲ್ಲಿ ಮದುವೆ ಆಗ್ತೀನಿ
ಯಾರಾದರೂ ಸ್ಟಾರ್ ಕಾಸ್ಟ್ ಬರುವಂತ?
ಸರ್. ಆಲ್ಮೋಸ್ಟ್ ಇವತ್ತೇ ಬರಬೇಕೈತಿ. ಈ ಮಳೆಯಿಂದ ಆ್ಯಕ್ಚುಲಿ ಧ್ರುವ ಅವ್ರು ಎರಡು ಸತಿ ಫೋನ್ ಮಾಡಿದಾಗೂ ಬರ್ತಾಯಿ ನಿಮಗ ಬರೋಕ್ಕಾಗ್ತಿಲ್ಲ ಅದು. ಆಲ್ಮೋ ಆಲ್ಮೋಸ್ಟ್ ಉಮಾಪತಿ ಅವ್ರು ಬಂದು ರೋಡ್ ಮಿಸ್ ಆಗಿ ಕೆ ಆರ್ ರೋಡ್ಗೆ ಹೋಗಿ ಅವರು ಬರೋಕ್ಕಾಗಲಿಲ್ಲ. ಬರಬೇಕಿತ್ತು, ಇವತ್ತೇ ಬರಬೇಕಿತ್ತು. ಆಲ್ಮೋಸ್ಟ್ ಗೊತ್ತಿರೋರು ಬಂದಿದ್ದಾರೆ, ಸ್ವಲ್ಪ ಈ ಮಳೆಯಿಂದ ಬರೋಕ್ಕಾಗಲಿಲ್ಲ
ಮದ್ವೆಗೆ ಯಾರನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್?
ಸರ್. ಆಲ್ಮೋಸ್ಟು ಐರಾ ಬಗ್ಗೆ ಗೊತ್ತಿರಬೇಕು, ಎಲ್ಲ ಮೀಡಿಯಾದವ್ರಿಗೂ ಗೊತ್ತಿರಬೇಕು. ಐರಾ ಸಿನಿಮಾ ರಿಲೀಸ್ ಆಗೋಕ್ಕಿಂತ ಮುಂಚೆ ಮದುವೆ ಆಗ್ತಿದ್ವಿ. ಶಿವಾನಂದ್ ಸಮೇತ ಬರ್ತಿದ್ರೆ. ಪುಣ್ಯಾತ್ಮ ಇರಬೇಕಾಗಿತ್ತು, ಇದ್ದಿದ್ದೆ ಬರ್ತಿದ್ದೆ. ಇವತ್ತು ಎಲ್ಲರಿಗಿಂತ ಮುಂಚೆ ಅವರೇ ನಿಂತ್ಕೊತಿದ್ರು. ಬಟ್ ಅವರಿಲ್ಲ, ಎಲ್ಲರೂ ಇರ್ತಾರೆ ಸರ್, ಎಲ್ಲ ಆರ್ಟಿಸ್ಟು ಇರ್ತಾರೆ.
ನನ್ನ ಹೆಸರು ರಂಜಿತಾ ಅಂತ. ಸರ್ ಅಂದಂಗೆನೆ, ಸಾರಿ, ಶಿವು ಅವ್ರು ಅಂದಂಗೆನೆ ದೇವಸ್ಥಾನದಲ್ಲಿ ಪರಿಚಯ ಆಗಿದ್ದು.
ಮದುವೆ ಆದ್ಮೇಲೆ ಸರ್ ಅಂತೀರಾ?
ಇಲ್ಲ, ಆಗಲ್ಲ, ಶಿವು ಅಂತಾನೆ ಕರಿತೀನಿ.
ನಿಮ್ಮನ್ನ ಏನಂತ ಕರೀತಾರೆ ಅವರು?
ರಂಜು.
ಎಲ್ಲಿ ಭೇಟಿ?
ಬನಶಂಕರಿ ಅಮ್ಮನ ದೇವಸ್ಥಾನ.
ನಾಲ್ಕು ವರ್ಷ ಪ್ರೀತಿ ಮಾಡಿ ಮದ್ವೆ ಆಗ್ತಿದ್ದಾರೆ, ಏನ್ ಅನಿಸ್ತಿದೆ, ಫೀಲಿಂಗ್ ಹೇಗಿದೆ?
ಪ್ರೀತಿ ಅಲ್ಲ, ಸೊ ಫ್ಯಾಮಿಲಿ ಫ್ರೆಂಡ್ಸ್ ಅಪ್ರೋಚ್ ಮಾಡಿದ್ರು ಅಮ್ಮನ್ಗೆ, ಒಂದ್ ಸ್ವಲ್ಪ ಗ್ಯಾಪ್ ತಗೊಂಡು.
ಆ್ಯಕ್ಚುಲಿ ಹುಡುಗಿನ ನಾನು ಲವ್ ಮಾಡೋಕ್ಕಿಂತ ಮುಂಚೆ ಅವ್ರ ಅಮ್ಮನ ಹತ್ರ ಮಾತಾಡ್ತಿದ್ದೆ.
ಹಾ.
ಅವ್ರ ಅಮ್ಮನ ಹತ್ರ ಮಾತಾಡ್ಕೊಂಡು ಒಂದು ಒನ್ ಅವರ್ ಎರಡು ಅವರ್ ಹುಡುಗಿ ಹತ್ರ ಇವತ್ತರೆಗೂ ನಾನು ಹೇಳ್ತೀನಿ ಮೀಡಿಯಾದಲ್ಲಿ, ಅಮ್ಮಮ್ಮ ಅಂದ್ರೆ ಒಂದು ನಾಲ್ಕು ವರ್ಷದಲ್ಲಿ ಒಂದು ಐದರಿಂದ ಹತ್ತು ಸತಿ ಫೋನ್ ಮಾಡಿರ್ಬೋದು. ಪ್ರತಿಯೊಂದು ಅವ್ರ ತಾಯಿ ಹತ್ರ ಮಾತಾಡ್ಕೊಂಡು ನನ್ನ ಬಗ್ಗೆ ಅವ್ರ ತಾಯಿ ಅರ್ಥ ಮಾಡ್ಕೊಂಡಾದ್ಮೇಲೆ ಅವ್ರ ತಾಯಿ ಮುಂದೆ ನಿಂತ್ಕೊಂಡು ನನ್ನ ಮಗಳನ್ನ ಕೊಡ್ತೀನಪ್ಪ ಅಂತ ಮುಂದೆ ಬಂದೆ. ಎಲ್ಲ ತಂದೆ ತಾಯಿಗೂ ಬೇಕಾಗಿರೋದು ಮೇನೇನು ಸರ್, ಹುಡುಗ ಆದವನು
ನಿಮ್ದೇ ಒಂಥರ ಚೆನ್ನಾಗಿದೆಯಲ್ಲ ಲವ್ ಸ್ಟೋರಿ, ನಿಮ್ದೇ ಒಂದು ಸಿನಿಮಾ ಮಾಡ್ಬೋದಲ್ಲ.
ಸರ್. ಡೈರೆಕ್ಟ್ರ್ ಯಾರು ಮುಂದಕ್ಕೆ ಅಪ್ರೋಚ್ ಮಾಡ್ರೆ ಮಾಡ್ಬೋದು ಸರ್. ಡೈರೆಕ್ಟ್ರು ಐರ ಮುಗಿಸ್ಬಿಟ್ರೆ ಸಾಕು, ಮಿಕ್ಕಿತ್ತು ಅಪ್ರೋಚ್ ಮಾಡ್ರೆ ಮಾಡ್ತೀನಿ ಸರ್.
ಪಿ ಎಂ ಓಕೆ ಆದ್ಮೇಲೆ ಸಿ ಎಂ ಆಗ್ಬೋದು.
ಹ್ಞೂ ಇಲ್ಲ, ನಾನು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಆ ಹುಡುಗಿ ಹತ್ರ ನಾನೊಂದು ಹತ್ತು ಸತಿ ಮಾತಾಡಿರ್ಬೋದು ಸರ್. ಹತ್ತು ಸತಿನೂ ಒಂದು ಹತ್ತು ನಿಮಿಷ ಮಾತಾಡಿರೋದೇ ಹೆಚ್ಚು ಅನ್ಕೊಳ್ಳಿ. ಅವ್ರ ಅಮ್ಮನ ಹತ್ರ ಬೇಕಾದ್ರೆ ಒನ್ ಅವರ್ ಮಾತಾಡಿದ್ದೀನಿ. ಅವ್ರ ಅಮ್ಮನ ಹತ್ರ ಒನ್ ಅವರ್ ಮಾತಾಡಿ ನಾನೇನು ಅಂತ ಅವ್ರ ಅಮ್ಮನ ತಿಳಿಸಿದ್ದೀನಿ. ಅವ್ರ ಅಮ್ಮ ಧೈರ್ಯವಾಗಿ ಇವತ್ತು ನನ್ನ ಮಗಳನ್ನ ನೀನು ಕೇಳ್ಕೊಟ್ರಪ್ಪ, ನೀನು ಕೈಲಿ ಇಟ್ಕೊಂಡು ನೋಡ್ತೀಯಾ ನೋಡ್ಕೊಂತೀಯ ಅನ್ನೋ ನಂಬಿಕೆಯಿಂದ ಕೊಟ್ಟಿದ್ರೆ ಆ ನಂಬಿಕೆನ ಇಷ್ಟು ಕರ್ನಾಟಕದ ಜನರ ಮುಂದೆ ಹೇಳ್ತಾ ಇದ್ದೀನಿ, ಆ ನಂಬಿಕೆನ ಉಳ್ಸ್ಕೊಂತೀನಿ.
ಇವತ್ತೊಂದು ಶುಭ ಸಮಾರಂಭಕ್ಕೆ ನಾವೆಲ್ಲ ಸೇರಿದೀವಿ. ಯಾವಾಗ್ಲೂ ಶೂ ಶೂಟಿಂಗ್ ಸೆಟ್ಟಲ್ಲಿ ನಾವೆಲ್ಲ ಸಿಗ್ತಾ ಇದ್ವಿ ಶಿವು ಜೊತೆ. ಇವತ್ತು ಇವನ ಮದ್ವೆ ಸಂಭ್ರಮ ಮತ್ತೆ ಎಂಗೇಜ್ಮೆಂಟ್ ಸಂಭ್ರಮದಲ್ಲಿ ನಾವೆಲ್ಲ ಸಿಕ್ಕಿದ್ವಿ. ಆ, ಒಳ್ಳೇದಾಗ್ಲಿ ಅಂತ ಇಬ್ರಿಗೂ ಹರಸ್ತೀನಿ. ಸೊ ಇವನ್ ಜೊತೆ ಸ್ಕ್ರೀನ್ ಶೇರ್ ಮಾಡಿರೋದು ಐರಾ ಸಿನಿಮಾ ಇನ್ನೇನ್ ಸದ್ಯದಲ್ಲೇ ರಿಲೀಸ್ಗಿದೆ. ಆ ಸಿನಿಮಾದಲ್ಲಿ ನಾನು ಅಮ್ಮನ ಕ್ಯಾರೆಕ್ಟರ್ ಮಾಡಿದ್ದೀನಿ. ಸೊ ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ಸೊ ಹೌದು ಹೌದು ಮಗನ ಎಂಗೇಜ್ಮೆಂಟಿಗೆ ಬಂದಿದ್ದೀನಿ. ಸೊ ನನ್ನ ಡೈರೆಕ್ಟರ್ ಬಂದು ಆ, ರಾಜು ಉದಯ್ ಅಂತ. ಸೊ ಅವರೇ ಡೈರೆಕ್ಷನ್ ಮಾಡಿರೋದು ಐರಾ. ಆ ಇದರಲ್ಲಿ ಪ್ರಮುಖ ಪಾತ್ರ ಕೊಟ್ಟಿರೋದಕ್ಕೆ ಅವ್ರಿಗೆ thanks ಹೇಳ್ತೀನಿ ಈ ಕಡೆಯಿಂದ. ಸೊ ನನ್ನ ಮಗನ್ಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತೀನಿ. ನಮಸ್ತೆ.
ಸೊಸೆ ಹೆಂಗಿದ್ದಾರೆ ಮೇಡಮ್?
ಆ ಸೊಸೆಗೆ ಹೇಗಿದ್ರು ಒಳ್ಳೇದ್ ಮಾಡಿರ್ತಾರೆ ಅಂತ ಗೊತ್ತು.
ಸೊಸೆ ಹೆಂಗಿದ್ದಾರೆ?
ಮತ್ತೆ ಸೂಪರ್ ಆಗಿದ್ದಾಳೆ ಅವಳು. ಆವಾಗ್ಲೇ ನಾನು ಆಗ್ಲೇ ಹೊಗಳ್ಬಿಟ್ಟಿದ್ದೀನಿ, ಹಾಗಾಗಿ ನಾನೇನು ಹೊಗಳಿಲ್ಲ. ಸೊ ಚೆನ್ನಾಗಿದ್ದಾಳೆ.
ಎರಡು ವರ್ಷದ ಹಿಂದೆ ಸ್ಟಾರ್ಟ್ ಮಾಡಿ ಎಲ್ಲ ಮುಗಿಸಿದ್ದೀನಿ. ಸೊ ಎಂಗೇಜ್ಮೆಂಟ್ ಆಗ್ತಾ ಇದೆ. ಆದಷ್ಟು ಬೇಗ ಅವರಿಬ್ಬರು ಮದುವೆ ಆಗಲಿ, ಎಲ್ರಿಗೂ ಒಂದು ಒಳ್ಳೆ ಊಟ ಹಾಕ್ಸ್ಲಿ, ಎಲ್ಲರ ಆಶೀರ್ವಾದದಿಂದ ಇವ್ರ ಲೈಫ್ ಚೆನ್ನಾಗಾಗಲಿ ಅಂತ ಕೇಳ್ತೀನಿ.
ಸಿನಿಮಾ ಯಾವಾಗ ಮುಗಿಬೋದು ಸರ್? ತೆರೆಗೆ ಯಾವಾಗ ಬರ್ಬೋದು?
ಸರ್, ಸಿನಿಮಾ ಇನ್ನೇನು ಇನ್ನೊಂದು ಇಪ್ಪತ್ತು ಪರ್ಸೆಂಟ್ ಶೂಟ್ ಅಷ್ಟೇ. ಮೇ ಬಿ ಈ ವರ್ಷದಲ್ಲಿ ಶೂಟ್ ಮುಗಿಯುತ್ತೆ. ನೆಕ್ಸ್ಟ್ ಯುಗಾದಿ ಅಂದರೆ ಮಾರ್ಚ್ ಏಪ್ರಿಲ್ ಅಷ್ಟೊತ್ತಿಗೆ ರಿಲೀಸಿಂಗ್ ಪ್ಲಾನ್ ಮಾಡ್ತೀವಿ.
ನಮಸ್ತೆ, ನಾನು ಸಿಂಧು ಗೌಡ. ಸೊ ನಮ್ಮ ಸಿನಿಮಾ ಆಪಲ್ ಕಟ್ ಆಲ್ರೆಡಿ ಎಲ್ಲ ಟೀಸರ್ ಲಾಂಚಿಗೆ, ಟ್ರೇಲರ್ ಲಾಂಚಿಗೆ ಬಂದೇ ಇದ್ದಾರ. ಆ್ಯಂಡ್ ಎಸ್, ಇವರು ನಮ್ಮ ಆಪಲ್ ಕಟ್ಟಲ್ಲಿ ಮಾಡಿದ್ದಾರೆ. ನನಗೆ ಇವ್ರ ಪರಿಚಯ ಆಗಿರೋದು ಮೀನಾಕ್ಷಿ ಮ್ಯಾಮಿಂದ. ಸೊ ಎಂಗೇಜ್ಮೆಂಟಿಗೆ ಏನು ವಿಶ್ ಮಾಡೋಕ್ಕಾಗತ್ತೆ? All the very best.
ಏ ಇವ್ರು ಯಾರಂತ ಯಾರಿಗೂ ಗೊತ್ತಿಲ್ಲ. ರಾಜ್ ಕಿಶೋರ್ ಅಂತ ಡೈರೆಕ್ಟರ್ ಇದಾರಲ್ಲ, ಅವ್ರ ಮಗಳು ಅವ್ರ ಮಗಳು ಇವರು. ಸುಮಾರು ಅಂಬರೀಷ್ ಅಣ್ಣ ಅವ್ರ ಸಿನಿಮಾಗಳೆಲ್ಲ ಡೈರೆಕ್ಷನ್ ಮಾಡಿದಾರೆ ಇವ್ರ ತಂದೆ. ಇವಳು ಡೈರೆಕ್ಷನ್ ಮಾಡಿದಾಳೆ ಆಪಲ್ ಕಟ್ ಅಂತ. ಸನ್ನಿ ಅಂತ ಹೀರೋ. ಇವ್ರ ಅಮ್ಮನ ಕ್ಯಾರೆಕ್ಟರ್ ನಾನೇ ಮಾಡಿದ್ದೀನಿ.
ಸೊ ಎಲ್ಲದರಲ್ಲೂ ತಾಯಿ ಕ್ಯಾರೆಕ್ಟರ್ ಸ್ವಲ್ಪ.
ಸೊ ಎಲ್ಲ ತಾಯಿ ತಾಯಿಯ ಕ್ಯಾರೆಕ್ಟರ್ ಮಾಡಿದೀನಿ. ಬಟ್ ಇಲ್ಲಿ ಮಗನ್ ಮದ್ವೆಗಳಿಗೆ ಇನ್ ಇವನ್ ಮದ್ವೆಗೆ ಹೋಗ್ಬೇಕು, ಇವನ್ ಮದ್ವೆಗೆ. ಸೊ ಹಾಗಾಗಿ ಖುಷಿ ಆಗ್ತಿದೆ. ಸೊ ಎಲ್ಲ ರೀಲಲ್ಲೂ ಮದ್ವೆ ಮಾಡಿಸ್ತಿರ್ತೀನಿ, ರಿಯಲ್ಲಲ್ಲೂ ಮದ್ವೆ ಮಾಡಿಸ್ತಾ ಇದ್ದೀನಿ ಅನ್ನೋದು.
So yes, all the very best. ನಿಮ್ಮ ಲೈಫ್ ತುಂಬಾ ಚೆನ್ನಾಗಿರ್ಲಿ. ಇಬ್ರಿಗೂ all the very best. Thank you.
ಇಬ್ರಿಗೂ ಆಲ್ the best ಹೇಳಕ್ ಇಷ್ಟಪಡ್ತೀನಿ. ಎಲ್ಲರ ಆಶೀರ್ವಾದ ಅವ್ರ ಮೇಲೆ ಇರಲಿ, ಹಾಗೆ ಅಪ್ಪು ಸರ್ ಆಶೀರ್ವಾದನೂ ಅವ್ರ ಮೇಲೆ ಇರಲಿ ಅಂತ ಕೇಳ್ಕೊಂತೀನಿ. Thank you.